ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಮೊನ್ನೆ ಏನು KSET ಪರೀಕ್ಷೆ ನಡೀತೋ 2024ರದ್ದು, ಈ 42 ವಿಷಯಗಳ ಒಂದು ಸಂಭವನೀಯ ಕಟ್ ಆಫನ್ನು ನಾನು ಹೇಳ್ತಾ ಬರ್ತೇನೆ ಅಂತ. ಈ ಕಟ್ ಆಫನ್ನು ತೆಗಿಬೇಕಾಗಿತ್ತು ಅಂದರೆ ನಾನು ಅವರು ಏನು ಪ್ರೊವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೋ ಆ ಲಿಸ್ಟನ್ನು ಎಕ್ಸೆಲಲ್ಲಿ ಹಾಕ್ಕೊಂಡು ನೋಡಿಕೊಂಡು 6% ಕ್ರೈಟೀರಿಯಾದಲ್ಲಿ, ಓಕೆ, 6% ಕ್ರೈಟೀರಿಯಾದಲ್ಲಿ ನಾನು ಕಟ್ ಆಫನ್ನು ಮಾಡಿದ್ದೀನಿ. ಮತ್ತು ಇದು ನಾನು ಕಂಟಿನ್ಯೂ ಆಗಿ 5ನೇ ವರ್ಷ ಈ ಕಟ್ ಆಫ್ ಮಾಡೋದು. 4 ವರ್ಷ ಸಹಿತ ನಿಯರೆಸ್ಟ್ ಆದಂಥ ಕಟ್ ಆಫನ್ನು ಕೊಟ್ಟಿದ್ದೀನಿ. ಈ ವರ್ಷವೂ ಸಹಿತ ನಿಯರೆಸ್ಟ್ ಆದಂಥ ಕಟ್ ಆಫ್ ಬರುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು KSET ಮತ್ತು ಸಹಾಯಕ ಪ್ರಾಧ್ಯಾಪಕರ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಫಸ್ಟ್ ಒಂದು ನೋಡ್ತಾ ಬರೋದಾಗಿತ್ತು ಅಂತಂದರೆ ಒಂದು ಕಾಮರ್ಸ್ ಸಬ್ಜೆಕ್ಟ್. ಓಕೆ, ಈ ಕಾಮರ್ಸ್ ಸಬ್ಜೆಕ್ಟಲ್ಲಿ ಅತಿ ಹೈಯೆಸ್ಟು ಅಂತಂದರೆ 202 ಮಾರ್ಕ್ಸು ಅತಿ ಹೈಯೆಸ್ಟ್ ಇದೆ. ಇದರಲ್ಲಿ ಈ ಸರಿ ಜನರಲ್ ಮೆರಿಟಿಗೆ ಆಲ್ಮೋಸ್ಟ್ ಅಲ್ಲಿಗೆ 158 ಜನರಲ್ ಮೆರಿಟ್ ನಿಲ್ಲುವಂಥ ಚಾನ್ಸ್ ಇದೆ. OBC ಅವರು 152. ಓಕೆ, ಇಲ್ಲಿ 2A 2B 3A 3B ಎಲ್ಲ ಸೇರಿಕೊಂಡು 152 ಆ್ಯಂಡ್ SC STಗೆ 146 ಇಷ್ಟು ನಿಲ್ಲುವಂಥ ಒಂದು ಚಾನ್ಸಸ್ ಇದೆ. ಇನ್ನು ಎರಡನೇದು ಅಂತಂದರೆ ಇಂಗ್ಲೀಷ್ ಸಬ್ಜೆಕ್ಟ್. ಓಕೆ, ಇಂಗ್ಲೀಷು, ಇದು ಇಂಗ್ಲೀಷ್ ಸಬ್ಜೆಕ್ಟಲ್ಲಿ 230 ಏನಿದೆ ಫಸ್ಟ್ ರ್ಯಾಂಕ್ ಕ್ಯಾಂಡಿಡೇಟ್ ಇದ್ದಾನೆ, ಹೈಯೆಸ್ಟ್ ಅದು. ಇದು 166 ನಿಲ್ಲುವಂಥ ಒಂದು ಚಾನ್ಸಸ್ ಇದೆ. ನೆಕ್ಸ್ಟು OBC 160 above ನಿಲ್ಲುವಂಥ ಚಾನ್ಸ್ ಇದೆ. ಮತ್ತು SC ST ಏನಿದಾವಲ್ಲ 152ದಿಂದ ಕಟ್ ಆಫ್ ನಿಲ್ಲುವಂಥ ಒಂದು ಚಾನ್ಸಸ್ ಇದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಕನ್ನಡ. ಓಕೆ, ಈ ಕನ್ನಡ ಏನಿದೆಯಲ್ಲ, ಕನ್ನಡದಲ್ಲಿ ಅತಿ ಹೈಯೆಸ್ಟು ಅಂತಂದರೆ 188. ಓಕೆ, ಈ 188ಅಲ್ಲಿ GM almost ಅಲ್ಲಿ 154 ಏನಾಗಿದೆ ಅದು GMಲ್ಲಿ ಆಗುವಂಥ ಚಾನ್ಸ್ ಇದೆ. 150 ಅಬೋವ್ ಇರುವಂಥವ್ರು OBCಯಲ್ಲಿ ಆಗ್ಬೋದು. 146 ಏನಿದೆಯಲ್ಲ ಇದು ಆಲ್ಮೋಸ್ಟ್ ಆಗಿ SC STದವರು ಆಗುವಂಥ ಒಂದು ಚಾನ್ಸಸ್ ಇದೆ. ನೆಕ್ಸ್ಟ್ ಬರುವಂಥದ್ದು ಎಕನಾಮಿಕ್ಸ್. ಓಕೆ, ಎಕನಾಮಿಕ್ಸಲ್ಲಿ ಹೈಯೆಸ್ಟು ಅಂತಂದರೆ 212 ಹೈಯೆಸ್ಟ್ ಮಾರ್ಕ್ಸ್ ಇದೆ. ನೆಕ್ಸ್ಟು ಇಲ್ಲಿ ಕಟ್ ಆಫ್ ನೋಡ್ತಾ ಬರೋದಾಗಿತ್ತು ಅಂದರೆ GM 160 ನಿಲ್ಲುವಂಥ ಚಾನ್ಸ್ ಇದೆ. ನೆಕ್ಸ್ಟು OBC 154 ಮತ್ತು SC ST category ಅವೆಲ್ಲ 148, SC ST ಅಷ್ಟೇ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಕೆಮಿಸ್ಟ್ರಿ ಅಂತೇಳಿ. ಓಕೆ, ಕೆಮಿಸ್ಟ್ರಿ ಇದು 198 highest marks. Okay, 198 highest mark. General merit 158 ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು OBC 150 above ಯಾರಿದ್ದಾರಲ್ಲ ಅವರೆಲ್ಲ OBC ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು 146 ಏನಿದೆಯಲ್ಲ ಇದು SC ST ಬರುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಪೊಲಿಟಿಕಲ್ ಸೈನ್ಸ್. ಓಕೆ, ಪೊಲಿಟಿಕಲ್ ಸೈನ್ಸ್ ಬರುತ್ತೆ. ಪೊಲಿಟಿಕಲ್ ಸೈನ್ಸಲ್ಲಿ 218 ಏನಿದೆಯಲ್ಲ ಅತಿ ಹೈಯೆಸ್ಟು ಮಾರ್ಕ್ಸ್ ಆಗಿದೆ. ಇದರಲ್ಲಿ 154 ಏನಿದೆ ಅದು GM ಮೆರಿಟಲ್ಲಿ GMಲ್ಲಿ ಬರುವಂಥ ಚಾನ್ಸ್ ಇದೆ. ನೆಕ್ಸ್ಟು 150, ನೆಕ್ಸ್ಟು 146 ಈ ರೀತಿಯಾಗಿ SC ST ನಿಲ್ಲುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ. ಓಕೆ, ಹಿಸ್ಟ್ರಿ ಹಿಸ್ಟ್ರಿ ಏನಂತಂದರೆ ಇಲ್ಲಿ ಹೈಯೆಸ್ಟ್ ಅಂತಂದರೆ 226 ಹೈಯೆಸ್ಟ್ ಮಾರ್ಕ್ಸ್ ಇದೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ. ಇದು 174 ನಿಲ್ಲುವಂಥ ಚಾನ್ಸ್ ಇದೆ. 174. OBC ಎಲ್ಲ 168ರಿಂದ 170. ನೆಕ್ಸ್ಟು ಕೆಟಗರಿ ಏನಿದಾವಲ್ಲ, SC, ST 160 ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಸೋಷಿಯಾಲಜಿ. ಓಕೆ, ಸೋಷಿಯಾಲಜಿಲಿ ಅತಿ ಹೈಯೆಸ್ಟು ಅಂತಂದರೆ 200 ಫಸ್ಟ್ ರ್ಯಾಂಕ್ ಇದೆ. ಇಲ್ಲಿ ಜನರಲ್ ಮೆರಿಟು 156 ಜನರಲ್ ಮೆರಿಟ್ ನಿಲ್ಲುವಂಥ ಚಾನ್ಸ್ ಇದೆ. OBC ಎಲ್ಲ 148 ಏನಿದೆಯಲ್ಲ, ಇದೆಲ್ಲ ಆಲ್ಮೋಸ್ಟ್ ಅಲ್ಲಿಗೆ OBC ಅವರು ಆಗ್ತಾರೆ. 138 ಏನಿದೆ, ಇದು SC, ST ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು ಎಲೆಕ್ಟ್ರಾನಿಕ್ ಸೈನ್ಸನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಎಲೆಕ್ಟ್ರಾನಿಕ್ ಸೈನ್ಸಿಗೆ ಸಂಬಂಧಪಟ್ಟಂತೆ 194 ಏನಿದೆಯಲ್ಲ, ಇದು ಹೈಯೆಸ್ಟ್ ಮಾರ್ಕ್ಸ್ ಇದೆ. ಇಲ್ಲಿ 178 ಏನಿದೆಯಲ್ಲ, ಇದು GMಲ್ಲಿ ಬರುವಂಥ ಕ್ಯಾಂಡಿಡೇಟು. OBC ಅವರು 172. ನೆಕ್ಸ್ಟ್ 162ದಿಂದ ಏನಿದೆಯಲ್ಲ, ಅದು SC, ST ಬರುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಹೋಮ್ ಸೈನ್ಸ್ ಬರುತ್ತೆ. ಈ ಹೋಮ್ ಸೈನ್ಸಲ್ಲಿ ಹೈಯೆಸ್ಟ್ ಅಂದರೆ 218 ಹೈಯೆಸ್ಟ್ ಇದೆ. ನಾವಿಲ್ಲಿ ಜನರಲ್ ಮೆರಿಟಿಗೆ ಮೋಸ್ಟ್ಲಿ 210ಗೆ ನಿಲ್ಲುವಂಥ ಚಾನ್ಸ್ ಇದೆ. ನೆಕ್ಸ್ಟು OBC 200, SC, STದವರು 192 ಯಾರಿದ್ರಲ್ಲ, ಅವ್ರದ್ದು ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಸೋಷಿಯಲ್ ವರ್ಕ್. ಓಕೆ, ಸೋಷಿಯಲ್ ವರ್ಕ್ಗೆ ಸಂಬಂಧಪಟ್ಟಂತೆ 192 ಹೈಯೆಸ್ಟ್ ಮಾರ್ಕ್ಸ್ ಇದೆ. ಇಲ್ಲಿ ಕಟ್-ಆಫ್ ನೋಡ್ತಾ ಬರೋದಾಗಿತ್ತು ಅಂದರೆ GM 160 ನಿಲ್ಲುವಂಥ ಚಾನ್ಸ್ ಇದೆ ಈ ಸಾರಿ. ಇದು 156 ಅಬೋವ್. ನೆಕ್ಸ್ಟ್ ಇದು 148, SC, STದವರಿಗೆ 148 ನಿಲ್ಲುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಸೈಕಾಲಜಿ. ಓಕೆ, ಸೈಕಾಲಜಿಗೆ ಸಂಬಂಧಪಟ್ಟಂತೆ ಹೈಯೆಸ್ಟು 220 ಇದೆ ಫಸ್ಟ್ ರ್ಯಾಂಕು. ನೆಕ್ಸ್ಟು 198 ಜನರಲ್ ಮೆರಿಟು ನಿಲ್ಲುವಂಥ ಚಾನ್ಸ್ ಇದೆ. OBC ಎಲ್ಲ 190, SC, ST ಎಲ್ಲ 180. Okay, 180 SC, ST. Next journalism. Okay, ಈ ಜರ್ನಾಲಿಸಮಲ್ಲಿ ಹೈಯೆಸ್ಟ್ ಅಂತಂದರೆ 184 ಫಸ್ಟ್ ರ್ಯಾಂಕು. ಇದು ಜನರಲ್ ಮೆರಿಟ್ 174 ನಿಲ್ಲುವಂಥ ಚಾನ್ಸ್ ಇದೆ. 170 ಏನಿದೆಯಲ್ಲ OBC. Next 158 ಏನಿದೆಯಲ್ಲ, ಇದು SC, ST ನಿಲ್ಲುವಂಥ ಚಾನ್ಸ್ ಇದೆ ಅಬೋವ್. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಲೈಬ್ರರಿ ಸೈನ್ಸ್. ಈ ಲೈಬ್ರರಿ ಸೈನ್ಸಲ್ಲಿ 196 ಹೈಯೆಸ್ಟ್ ಇದೆ. ಓಕೆ, ಇಲ್ಲಿ 170 general merit, 164 OBC, next 152 SC, ST ನಿಲ್ಲುವಂಥ ಚಾನ್ಸ್ ಇದೆ. ನೆಕ್ಸ್ಟು ಎಜುಕೇಷನ್. ಎಜುಕೇಷನ್ದಲ್ಲಿ ಫಸ್ಟ್ ರ್ಯಾಂಕು 194 ಇದೆ.
ಈ ವರ್ಷ ನೋಡ್ತಾ ಬರೋದಾಗಿತ್ತು ಅಂದರೆ 180 general merit, 172 OBC ನಿಲ್ಲುವಂಥ ಚಾನ್ಸ್ ಇದೆ. 160 ಏನಿದೆ SC ST ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಟೂರಿಸಮಲ್ಲಿ ಒಟ್ಟು 174 ಫಸ್ಟ್ ರ್ಯಾಂಕ್ ಇದೆ. ನೆಕ್ಸ್ಟು ಇಲ್ಲೇನಿದೆ 170 ಜನರಲ್ ಮೆರಿಟಲ್ಲಿ 170, 168, ಓಕೆ, 168 ಅಥವಾ 66 OBC ಆಗುವಂಥ ಚಾನ್ಸ್ ಇದೆ. 148 ಅಬೋವ್ ಏನಿದೆಯಲ್ಲ ಇದು SC STಗೆ ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು ಮ್ಯಾನೇಜ್ಮೆಂಟ್ ನೋಡ್ತಾ ಬರೋದಾಗಿತ್ತು ಅಂದರೆ, ಓಕೆ, ಮ್ಯಾನೇಜ್ಮೆಂಟಲ್ಲಿ ಟೋಟಲಾಗಿ 230 ಹೈಯೆಸ್ಟ್ ಇದೆ ಮಾರ್ಕ್ಸು. ಈ 230ಯಲ್ಲಿ 190 ಈ ಸರಿ GM ನಿಲ್ಲುವಂಥ ಚಾನ್ಸ್ ಇದೆ. 180 OBC, next 170 SC STದವರು ನಿಲ್ಲುವಂಥ ಒಂದು ಚಾನ್ಸಸ್ ಇದೆ. Next Hindi subject. Okay, Hindi ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಫಸ್ಟ್ ರ್ಯಾಂಕು 212 ಇದೆ. Next 150 general merit, 142 OBC, next 134 ಈ ರೀತಿಯಾಗಿ SC ST ನಿಲ್ಲುವಂಥ ಒಂದು ಚಾನ್ಸಸ್ ಇದೆ. Next geography. Okay, ಜಿಯೋಗ್ರಫಿಯಲ್ಲಿ ಏನಿದೆ ಹೈಯೆಸ್ಟು 190 ಇದೆ ಫಸ್ಟ್ ರ್ಯಾಂಕು. ನೆಕ್ಸ್ಟ್ ಇದು 160 ಜನರಲ್ ಮೆರಿಟ್ ಆಗುತ್ತೆ, 156 OBC ಆಗುತ್ತೆ, 146 SC ST ಆಗುವಂಥ ಚಾನ್ಸ್ ಇದೆ. Next physics. Okay, physics ಫಿಸಿಕ್ಸಲ್ಲಿ first rank 192 ಇದೆ. ನೆಕ್ಸ್ಟು ಇದ್ರ cut off 146 general merit ಆಗುವಂಥದ್ದಿದೆ, 140 OBC ಆಗೋದು ಆಗ್ಬೋದು. 134 ಏನಿದೆಯಲ್ಲ ಇದು SC ST ಆಗುವಂಥ ಚಾನ್ಸಸ್ ಇದೆ. Next computer science. Okay, computer ಸೈನ್ಸ್ಗೆ ಸಂಬಂಧಪಟ್ಟಂತೆ ಫಸ್ಟ್ ರ್ಯಾಂಕು 182 ಇದೆ. ಇದು 160 ಆಗುವಂಥ ಚಾನ್ಸ್ ಇದೆ general merit. Next 150 above ಏನಿದೆಯಲ್ಲ OBC, next 144 ಏನಿದೆಯಲ್ಲ ಇದು ಕಂಪ್ಯೂಟರ್ ಸೈನ್ಸ್ SC STಗೆ ಆಗುವಂಥ ಚಾನ್ಸ್ ಇದೆ. Next public administration, total highest public ಅಡ್ಮಿನಿಸ್ಟ್ರೇಷನ್ದಲ್ಲಿ 202 ಇದೆ. ಇಲ್ಲಿ general merit 190 above general merit ನಿಲ್ಲುವಂಥ chance ಇದೆ. OBC ಎಲ್ಲ 180 ಅಬೋ. ನೆಕ್ಸ್ಟ್ ಇದು SC STನೂ ಸಹಿತ 170 ಅಥವಾ 168ವರೆಗೂ ನಿಲ್ಲುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಉರ್ದು. ಉರ್ದು ಆಲ್ಮೋಸ್ಟ್ ಆಗಿ ಫಸ್ಟ್ ರ್ಯಾಂಕ್ 188 ಇದೆ ಫಸ್ಟ್ ರ್ಯಾಂಕ್ ಮಾರ್ಕ್ಸು. ಇಲ್ಲಿ ಇದು 160, ಇದು 150 ಆ್ಯಂಡ್ ಇದು 148, 148ಗೆ SC ST ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಫೋಕ್ಲೋರಿಗೆ ಸಂಬಂಧಪಟ್ಟಂತೆ ಇದು 168 ಏನಿದೆ ಹೈಯೆಸ್ಟ್ ಆದಂಥದ್ದು. General merit 164, next ಇದು 160 ಆ್ಯಂಡ್ ಇದು 154 ಆಗುವಂಥ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಫಿಸಿಕಲ್ ಎಜುಕೇಷನ್ಗೆ ಸಂಬಂಧಪಟ್ಟಂತೆ. ಓಕೆ, ಫಿಸಿಕಲ್ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಫಸ್ಟ್ ರ್ಯಾಂಕು 172 ಇದೆ. ಇಲ್ಲಿ 154 general merit, 146 OBC ಆಗುತ್ತೆ, 136 SC ST ಆಗುವಂಥ ಚಾನ್ಸ್ ಇದೆ. Next Sanskrit, first rank 180 ಇದೆ. ಇಲ್ಲಿ ಆಲ್ಮೋಸ್ಟ್ ಆಗಿ 170 GM ಆಗುತ್ತೆ, 168 OBC ಆಗುವಂಥ ಚಾನ್ಸ್ ಇದೆ, 160 SC ST ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ಲಾ, ಲಾದಲ್ಲಿ ಹೈಯೆಸ್ಟ್ 210 ಇದೆ, 210 ಹೈಯೆಸ್ಟ್ ಇದೆ. ಇಲ್ಲಿ ಇದು ಸಹಿತ 174, 170 ಮತ್ತು 164 ಆಗುವಂಥ ಚಾನ್ಸಸ್ ಇದೆ. Next criminology. Okay, ಕ್ರಿಮಿನಾಲಜಿಯಲ್ಲಿ ಏನಿದೆ ಅಂತಂದರೆ 208 ಹೈಯೆಸ್ಟ್ ಮಾರ್ಕ್ಸ್ ಇದೆ. ಈ 208 ಹೈಯೆಸ್ಟ್ ಮಾರ್ಕ್ಸಲ್ಲಿ 204ಕ್ಕೆ GM ನಿಲ್ಲುವಂಥ ಚಾನ್ಸ್ ಇದೆ. ಇದು 200 OBC ಮತ್ತು 196 SC ST ನಿಲ್ಲುವಂಥ ಒಂದು ಚಾನ್ಸಸ್ ಇದೆ. ನೆಕ್ಸ್ಟ್ ಬರುವಂಥದ್ದು ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ ಇದು 200 ಹೈಯೆಸ್ಟ್ ಇದೆ. ಮ್ಯಾಥಮೆಟಿಕ್ಸಲ್ಲಿ 150 general merit, 140 OBC, 138 SC ST ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಅರ್ತ್ ಸೈನ್ಸ್ ಬರುತ್ತೆ. ಓಕೆ, ಅರ್ತ್ ಸೈನ್ಸ್ಗೆ ಸಂಬಂಧಪಟ್ಟಂತೆ 170 ಹೈಯೆಸ್ಟ್ ಮಾರ್ಕ್ಸು 200 ಇದೆ ಅರ್ತ್ ಸೈನ್ಸ್ದು. ಇಲ್ಲಿ GM 180 ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ಇದು OBC 174, next 170 ಏನಿದೆಯಲ್ಲ SC ST ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ಬರ್ಬೋದು ವಿಜುವಲ್ ಆರ್ಟ್ ಅಂತ ಬರುತ್ತೆ. ವಿಜುವಲ್ ಆರ್ಟ್ಗೆ ಸಂಬಂಧಪಟ್ಟಂತೆ 184 ಫಸ್ಟ್ ರ್ಯಾಂಕ್ ಇದೆ. ನೆಕ್ಸ್ಟ್ ಇದು 176 ಜನರಲ್ ಮೆರಿಟು, 170 ಆಲ್ಮೋಸ್ಟ್ ಆಗಿ OBC ಆಗುತ್ತೆ. 160 ಏನಿದೆ SC STಗೆ ಹೋಗುವಂಥ ಚಾನ್ಸ್ ಇದೆ. ನೆಕ್ಸ್ಟು ಅಂಥ್ರೋಪೊಲಜಿ. ಓಕೆ, ಅಂಥ್ರೋಪೊಲಜಿಯಲ್ಲಿ ಏನಾಗುತ್ತೆ, 214, 214 ಫಸ್ಟ್ ರ್ಯಾಂಕ್ ಇದೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಾಗಿ 186 general merit, 180 OBC, 170 SC ST ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ಬರೋದು ಆರ್ಕಿಟೆಕ್ಚರ್ ಬರುತ್ತೆ. ಆರ್ಕಿಟೆಕ್ಚರಲ್ಲಿ ಸುಮಾರು 174 is first rank ಬರ್ತಾರೆ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿಗೆ ಕಟ್ ಆಫನ್ನು ನೋಡ್ತಾ ಬರೋದಾಗಿತ್ತು ಅಂದರೆ 172 general merit, 170 OBC ಮತ್ತು 168 ಕೆಟಗಿರಿ SC STಗೆ ನಿಲ್ಲುವಂಥ ಚಾನ್ಸ್ ಇದೆ. ಅದೇ ರೀತಿಯಾಗಿ ಲೈಫ್ ಸೈನ್ಸ್ಗೆ ಸಂಬಂಧಪಟ್ಟಂತೆ, ಓಕೆ, ಲೈಫ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಅತಿ ಹೈಯೆಸ್ಟ್ ಮಾರ್ಕ್ಸ್ ಅಂದರೆ 224 ಇದೆ. ಇಲ್ಲಿ ನಾವು ಆಲ್ಮೋಸ್ಟ್ ಅಲ್ಲಾಗಿ ಜನರಲ್ ಮೆರಿಟ್ 194 ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು OBC 186 ಮತ್ತು ಉಳಿದಂತೆ SC ST ಅವೇನಿದಾವಲ್ಲ ಅದು 170 ಅಬೋನೇ ಇರುವಂಥ ಚಾನ್ಸಸ್ ಇದೆ.
ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂತೆ. ಓಕೆ, ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂಗೆ 192 ಹೈಯೆಸ್ಟ್ ಮಾರ್ಕ್ಸ್ ಇದೆ. ಇಲ್ಲಿಯೂ ಸಹಿತ ಜನರಲ್ ಮೆರಿಟು 190, ಇದು OBC 184 ಮೇಲೆ ಇರುತ್ತೆ. ಇದು ಕೆಟಗರಿ 1 SC ST ಏನಿದೆಯಲ್ಲ, 170 ಅಬೋನೇ ಬೇಕು. ನೆಕ್ಸ್ಟ್ ನೋಡ್ತಾ ಬರೋದಾಗೆ ಪರ್ಫಾರ್ಮಿಂಗ್ ಆರ್ಟ್ಸ್ಗೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಆಗಿ ಫಸ್ಟ್ ರ್ಯಾಂಕ್ 174 ಇದೆ. ಇಲ್ಲಿ cut off general merit almost ಆಗಿ 168ಗೆ ನಿಲ್ಲುತ್ತೆ. OBC 162ಗೆ ನಿಲ್ಲುವಂಥ ಚಾನ್ಸ್ ಇದೆ. ಓಕೆ, ನೆಕ್ಸ್ಟ್ ಇದು SC STದವರಿಗೆ 160 ನಿಲ್ಲುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ವುಮೆನ್ಸ್ ಸ್ಟಡಿ ಬರುತ್ತೆ. ಓಕೆ, ವುಮೆನ್ಸ್ ಸ್ಟಡಿ ಬರುತ್ತೆ. ವುಮೆನ್ಸ್ ಸ್ಟಡಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಫಸ್ಟ್ ರ್ಯಾಂಕ್ ಆಲ್ಮೋಸ್ಟ್ ಅಲ್ಲಿ 190 ಮಾರ್ಕ್ಸ್ ಇದೆ, 190 ಮಾರ್ಕ್ಸ್ ಇದೆ. ಇಲ್ಲಿ 178 ನಿಲ್ಲುವಂಥ ಚಾನ್ಸ್ ಇದೆ. OBC 176 and ಉಳಿದಂಥದ್ದು 168 ಏನಿದೆಯಲ್ಲ, ಇದು ಕೆಟಗರಿ ವೈಸ್ ನಿಲ್ಲುವಂಥದ್ದು. ಇದೇನಿದೆ ಒಟ್ಟಾರೆಯಾಗಿ ಅಂದಾಜು ಮಾರ್ಕ್ಸು ಒಟ್ಟು ನಿಯರೆಸ್ಟಾಗಿ ಇದು ನಾನು ಐದನೇ ವರ್ಷ ಕಟ್ ಆಫ್ ಮಾಡೋದ್ರಿಂದ ನನಗೆ ಅನಿಸುತ್ತೆ ಇದು ಸಹಿತ ನಿಯರೆಸ್ಟಾಗಿ ಇಷ್ಟೇ ಕಟ್ ಆಫ್ ನಿಲ್ಲುವಂಥ ಚಾನ್ಸ್ ಇದೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.